ಇಲ್ಲಿ ಎಲ್ಲ ಅಂಗವಿಕಲರನ್ನು ಸಮಾಜದ ಒಂದು ಕ್ರೀಡಾ ಮುಖ್ಯವಾಹಿನಿಗೆ ತರುವಂಥ ಕೆಲಸವನ್ನು ನಾವು ಮಾಡಬೇಕಂತೇಳಿ. ನಮಸ್ಕಾರ, ನಾನು ಹನುಮಂತ ಲಕ್ಕಪ್ಪ ಹವಣ್ಣವ್ರು ಅಂತೇಳಿ, ರಾಷ್ಟ್ರೀಯ ವೀಲ್ಚೇರ್ ಕ್ರಿಕೆಟು ಮತ್ತು ಅಂತಾರಾಷ್ಟ್ರೀಯ ಪಂಜಿ ಕುಸ್ತಿ, ಈಗ ಥ್ರೋಬಾಲನ್ನು ಅವೇರ್ನೆಸ್ ಮಾಡ್ತಾಯಿದ್ದೀವಿ. ಈ ಲೋಕಲ್ ಉತ್ತರ ಕರ್ನಾಟಕ ಪ್ಲಸ್ ಎಲ್ಲ ಅಂಗವಿಕಲರನ್ನ ಈ ಥ್ರೋಬಾಲದ ನ್ಯಾಷನಲ್ ಟ್ರಯಲ್ ಕ್ಯಾಂಪನ್ನು ಬೆಳಗಾವಿಯಲ್ಲಿ ಮಾಡೋದ್ರ ಮುಖಾಂತರ ಈ ಉತ್ತರ ಕರ್ನಾಟಕದ ಅಂಗವಿಕಲರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಯುವಂಥ ಒಂದು ಮನೋಭಾವನೆ ಮತ್ತು ಬೆಳೆಯುವಂಥ ಶಕ್ತಿಯನ್ನು ಕೊಡುವಂಥದ್ದಕ್ಕಾಗಿ. ಇದು ಪ್ರತಿ ಸಲ ಏನಾಗ್ತಿತ್ತಪ್ಪ ಅಂತಂದ್ರೆ, ಈ ಟ್ರಯಲ್ ಕ್ಯಾಂಪ್ಗಳೆಲ್ಲ ಬೆಂಗಳೂರು ಬಿಟ್ಟರೆ ಮೈಸೂರಲ್ಲಿ ಮಾತ್ರ ನಡೀತಾ ಇತ್ತು. ಇದನ್ನು ನಾವು ಜವಾಬ್ದಾರಿ ತೊಗೊಂಡ ನಂತರ ಇದನ್ನು ನಾವು ಇಡೀ ಉತ್ತರ ಕರ್ನಾಟಕದಾದ್ಯಂತ ಮಾಡಬೇಕನ್ನುವಂಥ ಸಂಕಲ್ಪ ಮಾಡಿದ್ದೀವಿ. ಈ ಬರುವಂಥ ದಿನದೊಳಗೆ ಇನ್ನೂ ಮೂರ್ನಾಲ್ಕು ಇವೆಂಟ್ಗಳನ್ನು ಮಾಡಬೇಕು. ನ್ಯಾಷನಲ್ ಲೆವೆಲು, ಸೌತ್ ಝೋನು ಮತ್ತು ಆಮೇಲೆ ಸ್ಟೇಟ್ ಲೆವೆಲು, ಈ ಮೂರು ಇವೆಂಟ್ಗಳನ್ನು ಮಾಡೋದರ ಮುಖಾಂತರ ಇನ್ನೂ ಕರ್ನಾಟಕದಲ್ಲಿ ಹೆಚ್ಚೆಚ್ಚು ಈ ಥ್ರೋಬಾಲನ್ನು, ಸಿಟ್ಟಿಂಗ್ ಥ್ರೋಬಾಲನ್ನು ನಾವು ಹೆಚ್ಚೆಚ್ಚು ಪ್ರಚಾರ ಮಾಡುವಂಥ ಕೆಲಸವನ್ನು ಮಾಡ್ಕೋತಾ ಇದ್ದೀವಿ. ಇದಕ್ಕೆ ಬೆನ್ನೆಲುಬಾಗಿ ಥ್ರೋಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಹಾಗೂ ಕರ್ನಾಟಕ ಥ್ರೋಬಾಲ್ ಫಿಸಿಕಲಿ ಚಾಲೆಂಜ್ಡ್ ಅಸೋಸಿಯೇಷನ್ದಿಂದ ಮಾಡ್ತಾಯಿದ್ದೀವಿ. ಈಗ ಅದರ ಜೊತೆನೇ ಲೋಕಲ್ ಡಿಸ್ಟಿಕಲ್ಲಿ ಒಂದು ದಿವ್ಯಾಂಗ ಪ್ಯಾರಾ ಸ್ಪೋರ್ಟ್ಸ್ ಅಕಾಡೆಮಿಯನ್ನು ಮಾಡೋದ್ರ ಮುಖಾಂತರ, ಈ ಉಚಿತವಾಗಿ ಅಂಗವಿಕಲರಿಗೆ ಟ್ರೈನಿಂಗ್ ಕ್ಯಾಂಪ್ಗಳನ್ನು ಹಾಕೋದ್ರ ಮುಖಾಂತರ ನಮ್ಮಂತೆ ಎಲ್ಲ ಅಂಗವಿಕಲರು ಸಮಾಜದ ಮುಖ್ಯವಾಹಿನಿಗೆ ಸ್ಪೋರ್ಟ್ಸದ ಮುಖಾಂತರ ಬರುವಂಥ ಕಾಯಕವನ್ನು ಹಮ್ಮಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಮತ್ತು ಬರುವಂಥ ದಿನದೊಳಗೆ ಈಗ ಮುಂದೆ ನಡೀತಕ್ಕಂಥ ಕೊಯಮತ್ತೂರಿನಲ್ಲಿ ನ್ಯಾಷನಲ್ ಏನಿದೆ, ಅದರ ಪ್ರಮುಖ ಅಂಗವಾಗಿಯೇ ನಾವು ಬೆಳಗಾಮಲ್ಲಿ ಒಂದು ನ್ಯಾಷನಲ್ ಸೆಲೆಕ್ಷನ್ ಟ್ರಯಲ್ ಕ್ಯಾಂಪ್ ಅಂತೇಳಿ ಮಾಡಿದ್ವಿ. ಭಾಳ ಅದ್ಭುತವಾಗಿ ಯಶಸ್ವಿಯಾಗಿದೆ. ಮತ್ತು ಆ ಯಶಸ್ಸು ನಮ್ಮನ್ನು ಹುಮ್ಮಸ್ಸು ತರುವಂಥ ಕೆಲಸವನ್ನು ಮಾಡಿದೆ. ಮತ್ತು ಅದಕ್ಕೆ ಹಲವಾರು ಅಧಿಕಾರಿಗಳು ಮತ್ತು ಎನ್‌ಜಿಒಗಳು ಮತ್ತು ರಾಜಕಾರಣಿಗಳು ಮತ್ತು ಸಂಸ್ಥೆಗಳ ಅಕಾಡೆಮಿಯವರು, ಅಸೋಸಿಯೇಷನ್, ಇವೆಲ್ಲ ರಂಗದವರು ಏನು ಮಾಡಿದಾರೆ ಅಂದ್ರೆ ಒಳ್ಳೆಯ ಬೆಂಬಲವನ್ನು ಕೊಟ್ಟಿದ್ದಾರೆ. ಬರುವಂಥ ದಿನದೊಳಗೆ ಬೆಳಗಾವಿ ಮತ್ತು ಸುತ್ತಮುತ್ತಲಿನ ಎಲ್ಲ ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಜಿಲ್ಲೆಗಳಲ್ಲಿ ಅಂಗವಿಕಲರನ್ನು ಒಂದು ಬಡದೆಬ್ಬಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದಕ್ಕೆ ಪೂರ್ವವಾದ ತಯಾರಿಯನ್ನು ಮಾಡಿದ್ದೀವಿ. ಬರುವಂಥ ಸೆಪ್ಟೆಂಬರಲ್ಲಿ ಮತ್ತು ಅಕ್ಟೋಬರಲ್ಲಿ ಒಂದು ನಾಲ್ಕು ಇವೆಂಟ್ ಮಾಡೋದರ ಮುಖಾಂತರ ಉತ್ತರ ಕರ್ನಾಟಕದ ಸಮಸ್ತ ಉತ್ತರ ಕರ್ನಾಟಕ ಮತ್ತು ಕರ್ನಾಟಕ ಇಲ್ಲಿ ಎಲ್ಲ ಅಂಗವಿಕಲರನ್ನು ಸಮಾಜದ ಒಂದು ಕ್ರೀಡಾ ಮುಖ್ಯವಾಹಿನಿಗೆ ತರುವಂಥ ಕೆಲಸವನ್ನು ನಾವು ಮಾಡಬೇಕಂತೇಳಿ ಭಾಳ ಖುಷಿಯಿಂದ ಹೇಳಬೇಕಾಗ್ತದೆ. ಮತ್ತು ಈ ಆಲ್ರೆಡಿ ಈಗ ಇವೆಂಟ್ಗಳನ್ನ ಮಾಡೋದಕ್ಕೆ ನಮ್ಮ ತಯಾರಿ ಆಗಿದೆ. ಅದನ್ನು ಬರುವಂಥ ಸೆಪ್ಟೆಂಬರಲ್ಲಿ ನಾವು ಕೈಗೊಳ್ತೀವಿ. ಇದನ್ನು ಅಂಗವಿಕಲರ ಈ ಉತ್ತರ ಕರ್ನಾಟಕ ಮತ್ತು ಪ್ಲಸ್ ಕರ್ನಾಟಕ ಯಾರು ಆಡ್ತಾನನ್ನುವಂಥ ಆಸಕ್ತಿ ಉಳ್ಳ ಎಲ್ಲ ಅಂಗವಿಕಲರಿಗೆ ಮುಕ್ತ ಅವಕಾಶ ಇರ್ತದೆ. ಆ ಅವಕಾಶವನ್ನು ಅಂಗವಿಕಲರು ಉಪಯೋಗಿಸ್ಕೊಂಡು ಒಂದು ಸಮಾಜದ ಮುಖ್ಯವಾಹಿನಿ ಮತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೀಲಿ ಅಂಥೇಳಿ ನಾನು ಶುಭ ಹಾರೈಸುವಂಥ ಕೆಲಸವನ್ನು ಮಾಡ್ತೀನಿ. ಇದರ ಮುಖಾಂತರ ಇನ್ನೂ ಹೆಚ್ಚೆಚ್ಚು ಕ್ರೀಡಾರಂಗಕ್ಕೆ ಅಂಗವಿಕಲರು ಬರಲಿ. ಕರ್ನಾಟಕದ ಈ ಥ್ರೋಬಾಲ್ ಫೆಡರೇಷನನ್ನು, ಈ ಕರ್ನಾಟಕ ಥ್ರೋಬಾಲ್ ಏನಿದೆ ಇದನ್ನು ಪ್ರತಿಯೊಂದು ಅಂಗವಿಕಲರಿಗೆ ಮುಟ್ಟುವಂಥ ಕೆಲಸವನ್ನು ನಾನು ಮಾಡಬೇಕಂತೇಳಿ ಹಮ್ಮಿಕೊಂಡಿದ್ದೀನಿ. ಅದಕ್ಕೆ Karnataka Federation of India Doctor Prem Kumar Albert sir ಹಾಗೂ ಕರ್ನಾಟಕ ಕೆ ಶ್ರೀನಿವಾಸ್, ಆನೇಕಲ್ ಶ್ರೀನಿವಾಸ್, ರೇಣುಕಾ ಶ್ರೀನಿವಾಸ್ ಇವರೆಲ್ಲ ಒಂದು ಉತ್ತಮವಾದ ಸಹಕಾರವನ್ನು ನೀಡಿದ್ದಾರೆ. ಅದನ್ನು ಬರುವಂಥ ದಿನದೊಳಗೆ ನಾವು ಕರ್ನಾಟಕ ರಾಜ್ಯದಾದ್ಯಂತ ಒಂದು ಥ್ರೋಬಾಲ್ ಅಂದರೆ ಏನು ಅನ್ನುವಂಥದ್ದನ್ನು ಅಂಗವಿಕಲರಿಗೆ ಮನವರಿಕೆ ಮಾಡುವಂಥ ಕೆಲಸಗಳನ್ನು ಮಾಡ್ತೀವಿ. ಮತ್ತು ಉಚಿತವಾಗಿ ಟ್ರಯಲ್ ಕ್ಯಾಂಪ್ಗಳನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದನ್ನು ದಯವಿಟ್ಟು ನಮ್ಮ ಈ ಕರ್ನಾಟಕದ ಸಮಸ್ತ ಅಂಗವಿಕಲರು ಏನಿದ್ದಾರೆ, ಆಡ್ತಾನ ಅನ್ನುವಂಥ ಆಸಕ್ತಿ ಇರುವಂಥ ಅಂಗವಿಕಲರು ಅದರ ಉಪಯೋಗವನ್ನು ತೊಗೊಂಡು ಸಮಾಜದ ಮುಖ್ಯವಾಹಿನಿಗೆ ಬರ್ಬೇಕಂತೇಳಿ ನಾನು ನಿಮ್ಮ Mudalgi Talents ಸುದ್ದಿ ನಿಯೋಜನೆಗೆ ನಾನು ತಿಳಿಸ್ತಾ ಇದ್ದೀನಿ.